ಈ ದಾವಣಗೆರೆ ಲೋಕಸಭಾ ಎಲೆಕ್ಷನ್ನಾಗೆ ತಾವು ಪ್ರಬಲ ಅಭ್ಯರ್ಥಿಯಾಗಿ ತಮ್ಮ ಸ್ವಾಭಿಮಾನಕ್ಕೆ ಪ್ರತಿಷ್ಠೆ ತಗೊಂಡು ಈ ಎಲೆಕ್ಷನಿಗೆ ನಿಂತಿದ್ದೀರಾ. ಈ ಅಲ್ಪಸಂಖ್ಯಾತರ ಭಾಗಕ್ಕೆ ನೀವು ಈಗ ಬಂದಿದ್ದೀರಾ. ತಾವು ಇಲ್ಲಿ ಈ ಅಲ್ಪಸಂಖ್ಯಾತರ ಭಾಗಕ್ಕೆ ಏನು ಹೇಳಕ್ ಬಯಸ್ತೀರಾ?
ಧನ್ಯವಾದ. ನಾನು ಜಿ.ಬಿ ವಿನಯ್ ಕುಮಾರ್, ನನ್ನ ಗುರುತು ಸಿಲಿಂಡರ್, ಕ್ರಮ ಸಂಖ್ಯೆ 28. ಕಾಂಗ್ರೆಸ್ ಪಕ್ಷದಿಂದ ನಾನು ಟಿಕೆಟಿಗೆ ಪ್ರಯತ್ನ ಮಾಡಿದ್ದೆ, ಕಾರಣಾಂತರಗಳಿಂದ ಟಿಕೆಟ್ ಸಿಕ್ಕಿಲ್ಲ. ಈಗ ಟಿಕೆಟ್ ಸಿಕ್ಕಿಲ್ಲ, ಟಿಕೆಟ್ ತಪ್ಪಿಸಿದ್ರು ಅಂತಂದು ಮನೇಲಿ ಕೂರೋ ಬದಲು ಸ್ವಾಭಿಮಾನಿಯಾಗಿ, ಇಲ್ಲಿ ಸ್ವಾಭಿಮಾನ ಯಾಕೆ ಅಂತಂದರೆ, ಈಗ ನಮ್ಮಂಥವ್ರು ಲೈಕ್ ರಾಜಕಾರಣಕ್ಕೆ ಹೊಸಬ್ರು ಬಂದವರು ಇಲ್ಲಿ ಪ್ರಯತ್ನ ಮಾಡಿದಾಗ ನಮಗೆ ಟಿಕೆಟ್ ತಪ್ಪಿಸ್ತಾರೆ. ಹಂಗಂತಂದು ಸುಮ್ಮನೆ ಕೂರೋದ್ರ ಬದಲು ಹೋರಾಟ ಮಾಡಬೇಕು ಸ್ವಾಭಿಮಾನದಿಂದ. ಯಾಕೆ ಅಂತಂದ್ರೆ ನಾವು ಹೋರಾಟ ಮಾಡಲಿಲ್ಲ ಅಂತಂದ್ರೆ ಇನ್ನೊಬ್ರಿಗೆ ಧೈರ್ಯ ಬರಲ್ಲ. ಹಾಗಾಗಿ ಹೋರಾಟ ಮಾಡ್ತಾಯಿದ್ದೀನಿ. ಈಗ ನಿಮ್ಮ ಅಥವಾ ನಮ್ಮ ಈ ಏರಿಯಾದಕ್ಕೆ ಮೊದಲನೇ ಸರಿ ಅಲ್ಲ, ಒಂದು 4-5 ಸರಿ ಬಂದಿದ್ದೀನಿ ಈ ರೀತಿ ಟೀ ಪಾರ್ಟಿಗೆ. ಟಿಕೆಟ್ ತಪ್ಪಿದ ಮೇಲೆ, ಟಿಕೆಟ್ಗಿಂತ ಮುಂಚೆ ಹಲವಾರು ಬಾರಿ ಬಂದು ಹೋಗಿದ್ದೀನಿ. ಹಲವಾರು ಜನ ಇಲ್ಲಿ ಸ್ನೇಹಿತರಾಗಿದ್ದಾರೆ, ಫ್ರೆಂಡ್ಸ್ ಆಗಿದ್ದಾರೆ. ಇಲ್ಲಿ ಯಾಕೆ ಬರ್ತಿದ್ದೀನಿ ಅಂತಂದರೆ ನಾನು ಮತ ಕೇಳೋದಕ್ಕೂ ಅಲ್ಲ, ಓಟಿಗೋಸ್ಕರನೂ ಅಲ್ಲ. ಇಲ್ಲಿ ಹಲವಾರು ಬಾರಿ ಬಂದು ಇಲ್ಲಿ ಶಾಲೆ ಇಲ್ಲದೆ ಇರೋದನ್ನು ನೋಡಿದ್ದೀನಿ, ಹಾಸ್ಪಿಟಲ್ ಇಲ್ಲದೆ ಇರೋದು ನೋಡಿದ್ದೀನಿ. ಸುಮಾರು 1 ಲಕ್ಷ ಜನಸಂಖ್ಯೆ ಇದ್ದರೂ ಕೂಡ ಒಂದು PUC college ಇಲ್ಲ ಇಲ್ಲಿ, ಒಂದು ಸುಸಜ್ಜಿತವಾದ ಹಾಸ್ಪಿಟಲ್ ಇಲ್ಲ, ಜೊತೆಗೆ ಒಂದು ಪಾರ್ಕ್ ಇಲ್ಲ ಇಲ್ಲಿ, ಒಂದು ಗ್ರಂಥಾಲಯ ಇಲ್ಲ. ಹಾಗೆಯೇ ಇಲ್ಲಿ ನೋಡಿದರೆ ನಿರುದ್ಯೋಗ ಸಮಸ್ಯೆ ಇಡೀ ದಾವಣಗೆರೆಯಲ್ಲಿ ಅತ್ಯಂತ ಹೆಚ್ಚು ಎಲ್ಲಿದೆ ಅಂತಂದರೆ ಇಲ್ಲಿರೋಂಥದ್ದು. ಮತ್ತು ಚೈಲ್ಡ್ ಲೇಬರ್ ಅಂತಂದು ಮಕ್ಕಳು ಫ್ಯಾಕ್ಟ್ರಿಗಳಿಗೆ ಹೋಗಿ ಕೆಲಸ ಮಾಡೋಂಥದ್ದು ಕೂಡ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಣಿಸ್ತದೆ. ನೀವಿಲ್ಲಿ ನೋಡಿದರೆ ಇಲ್ಲಿ ನಮ್ಮ ಏನದು ಕ್ಲೀನ್ಲಿನೆಸ್, ಗಾರ್ಬೇಜ್ ಕ್ಲೀನ್ ಮಾಡಲ್ಲ ಇಲ್ಲಿ, ಕಸ ವಿಲೇವಾರಿ ಆಗೋದಿಲ್ಲ ಇಲ್ಲಿ. ಒಂದು ರೀತಿಯಲ್ಲಿ ಇದು ಸಂಪೂರ್ಣ ನಿರ್ಲಕ್ಷ್ಯಕ್ಕೊಳಗಾಗಿದೆ. ಹಾಗಾಗಿ ಇಲ್ಲಿ ಬಂದು ಜನಗಳ ಹತ್ರ ಮಾತಾಡಿ ಇದ್ರ ಬಗ್ಗೆ ಏನು ಮಾಡ್ಬೋದು, ನಾಳೆ MP ಆದಾಗ ನಾನು ಏನು ಮಾಡ್ಬೋದು ಅಂತಂದು ಅವ್ರ ಮೂಲಕ ಸಮಸ್ಯೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ಏರಿಯಾಕ್ಕೆ ಬರ್ತಾ ಇದ್ದೀನಿ.
ಇಲ್ಲಿ ಅಲ್ಪಸಂಖ್ಯಾತರಲ್ಲಿ ಕೆಲವೊಂದು ಅಲ್ಪಸಂಖ್ಯಾತರ ಪ್ರತಿನಿಧಿಗಳು ಭಯ ಹುಟ್ಟಿಸ್ತಾ ಇದ್ದಾರೆ. ಜಿ.ಬಿ ವಿನಯ್ ಕುಮಾರಿಗೆ ಓಟ್ ಹಾಕಿದರೆ BJP ಬರ್ತತಿ ಅಂತೇಳಿ, ಹಾಗೂ G.B Vinay Kumar BJP ಜೊತೆಗೆ ಕಮೆಂಟ್ ಆಗಿ ಇದು ಎಲೆಕ್ಷನ್ ಮಾಡಾಕತ್ತಾರ ಅಂತೇಳಿ ಕೆಲವೊಂದು ಅಲ್ಪಸಂಖ್ಯಾತರ ಮುಖಂಡರುಗಳೇ ಅಲ್ಪಸಂಖ್ಯಾತರಿಗೆ ಭಯದ ವಾತಾವರಣ ಸೃಷ್ಟಿಸ್ತಾ ಇದ್ದಾರೆ. ಅದಕ್ಕೆ ತಮ್ಮ ಬಗ್ಗೆ ಅಭಿಪ್ರಾಯ?
ಇವಾಗ BJP ಜೊತೆ ಡೀಲ್ ಮಾಡ್ಕೊಳ್ಳೋದಾಗಿದ್ದರೆ BJPಯಿಂದನೇ ಟಿಕೆಟ್ ತಗೊಂಬಂದ್ಬಿಡ್ಬೋದಿತ್ತು. ನಾನು ಒಂದು ವರ್ಷದಿಂದ ಬಂದು BJP ಬಾವುಟ ಹಿಡ್ಕೊಂಡು ಟಿಕೆಟ್ ಕೇಳಿದರೆ ನನ್ನ ಕೆಪಾಸಿಟಿಗೆ ಟಿಕೆಟ್ BJPನಲ್ಲಿ ಈಸಿಯಾಗಿ ಸಿಕ್ಬಿಡ್ತಾಯಿತ್ತು. ಅವಾಗ BJPನಲ್ಲಿ ನೇರವಾಗಿ ಹಣ ಕಂಪೀಟ್ ಮಾಡ್ಬೋದಾಗಿತ್ತು. ಆ ಒಂದು ಅನಿವಾರ್ಯತೆ ಅಥವಾ ಅವಶ್ಯಕತೆ ನನಗಿಲ್ಲ BJP ಜೊತೆ ಮಾಡಿಕೊಂಡು ಕಾಂಗ್ರೆಸ್ನ ಸೋಲ್ಸೋದಕ್ಕೆ ಅಥವಾ BJP ಗೆಲ್ಸೋದಕ್ಕೆ. ಇಲ್ಲಿ ನಾನು ಬಂದಿರೋ ಅಂಥದ್ದು ನಾನು ಗೆಲ್ಲೋದಕ್ಕೆ. ಈಗ ಯಾರ್ಯಾರು ಲೀಡರ್ಸ್ ಈ ರೀತಿ ಭಯ ಹುಟ್ಟಿಸ್ತಾರೆ, ಒಂದು ಯಾರು ಸ್ವಾಭಿಮಾನಿಗಳು ಇರ್ತಾರೆ, ಯಾರು ಸ್ವತಂತ್ರವಾಗಿರ್ತಾರೆ, ಅವರು ಯಾವತ್ತೂ ಕೂಡ ಭಯದಲ್ಲಿ ಬದುಕಬಾರ್ದು. ಇವಾಗ ರಾಜಕೀಯದಲ್ಲಿ ಒಂದು ತಂತ್ರಗಾರಿಕೆ ಇದು, ಜನಗಳು ಒಂದು ಭಯ ಮುಟ್ಟಿಸೋದು, ಜನಗಳು ತಲೆಯಲ್ಲಿ ಭಯ ಹುಟ್ಟಾಕೋದು, ಆಮೇಲೆ ಅವ್ರ ಹತ್ರ ಓಟ್ ಹಾಕ್ಸ್ಕೊಳ್ಳೋದು, ಆಮೇಲೆ ಅವ್ರನ್ನ ಗುಲಾಮರನ್ನಾಗಿ ಮಾಡೋದು, ಆಮೇಲೆ ಅವ್ರನ್ನ ಶೋಷಣೆ ಮಾಡೋಂಥದ್ದು. ನೀವೇ ಹೇಳ್ದಂಗೆ ನಿಮ್ಮ ಕೆಲವೊಬ್ಬರು ಮುಖಂಡರು ಮಾಡ್ತಾರಂತಂದು ಇದು ಭಾಳ ಒಂದು ದುರಂತ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮವರೇ ನಮ್ಮಲ್ಲಿ ಭಯ ಹುಟ್ಟಿಸಿ ಈಗ ಹಂಗೆ ಹೇಳೋದ್ರ ಬದಲು ವಿನಯ್ ಕುಮಾರಿಗೆ ಓಟ್ ಹಾಕಿ ವಿನಯ್ ಕುಮಾರ್ನೇ ಗೆಲ್ಸಿ ಅಂತಂದೆಲ್ಲ ಹೇಳ್ಬೋದು. ಈ ರೀತಿ ಒಬ್ಬ ಹುಡುಗ, ಒಬ್ಬ ಹೊಸಬ ಬಂದು ಈ ರೀತಿ ಓಡಾಡ್ತದಾನೆ, ಹೋರಾಟ ಮಾಡ್ತದಾನೆ, ಇಂಥವ್ರನ್ನೆಲ್ಲ ಎದುರಾಕೊಂಡು ರಾಜಕಾರಣದಲ್ಲಿ ಯಾರೂ 30 ವರ್ಷ ಮಾಡದೇ ಇರೋಂಥದ್ದು ಕೈ ಹಾಕಿದ್ದಾನೆ. ಈ ರೀತಿ ಅರ್ಥ ಮಾಡ್ಕೊಂಡು ಯಾರ್ಯಾರು ಸಮಾಜದಲ್ಲಿದ್ದಾರೆ, ಯಾವುದೇ ಧರ್ಮ ಇರ್ಬೋದು, ಯಾವುದೇ ಜಾತಿ ಇರ್ಬೋದು, ಬೆಳೆಸೋದಕ್ಕೆ ಸಹಾಯ ಮಾಡಬೇಕು. ಅದು ಬಿಟ್ಟು ಅವನ ಮೇಲೆ ಅಪವಾದ ಮಾಡೋದು, ಇಲ್ಲ ಸಲ್ಲದ ಆರೋಪ ಮಾಡೋದು, ಆಮೇಲೆ ಅವ್ರನ್ನ ತುಳಿಯೋದಕ್ಕೆ ಪ್ರಯತ್ನ ಮಾಡೋದು, ನಿಮಗೂ ಮತ್ತು ಅವ್ರಿಗೂ ಏನು ವ್ಯತ್ಯಾಸ ಇರ್ತದೆ? ಈ ರೀತಿ ಮಾಡ್ತಾ ಹೋದರೆ ಸಮಾಜದಲ್ಲಿ ಬದಲಾವಣೆ ಆಗೋದಿಲ್ಲ. ಸಮಾಜದಲ್ಲಿ ಬದಲಾವಣೆ ಆಗ್ಬೇಕಂತಂದರೆ ನಮ್ಮಂಥವ್ರಿಗೆ ಚಾನ್ಸ್ ಕೊಡಬೇಕು. ಕೇವಲ ನನಗಲ್ಲ, ಇಲ್ಲಿ ಕೂಡ ನಾಳೆ ಯಾರಾದರೂ ಕಾರ್ಪೊರೇಟ್ ಎಲೆಕ್ಷನ್ ಮಾಡ್ತಾರೆ, ಇವರು ಕೂಡ MLA ಎಲೆಕ್ಷನ್ನಲ್ಲಿ ಪ್ರಯತ್ನ ಮಾಡಿ ಸೋತಿದ್ದಾರೆ. ನಮ್ಮಂಥವ್ರಿಗೆ ಅವಕಾಶ ಸಿಗ್ತಾ ಇದ್ದಾಗ ಏನಾಗುತ್ತೆ, ನಾವು ಕೆಲಸ ಮಾಡೋದಕ್ಕೆ ಪ್ರೋತ್ಸಾಹ, ಧೈರ್ಯ ಇರ್ತದೆ. ನಾಳೆ ಒಂದು ಹೊಸ ಬೆಳವಣಿಗೆ ಆಗ್ತದೆ. Thank you sir.